ಈ ಪಲ್ಲವಿಗೆ ಹೇಳು. ನಿನ್ನ ಬಿಡುಗಡೆಗೆ ಪಲ್ಲವಿಯ ದೈವಭಕ್ತಿ ಹಾಗೂ ಅವಳ ಹಣದ ಸಹಕಾರವೇ ಕಾರಣ.
Thank you Pallavi. ಸೂರ್ಯ, ನನ್ನ ಮನೆತನಕ್ಕೆ ದ್ರೋಹ ಬಗೆದ ಆ ಕದೀಮ ನನ್ನ ಮಕ್ಕಳು ಎಲ್ಲೇ ಅಡಗಿದರೂ ಸರಿ, ಅವರನ್ನು ಒದ್ದು ನನ್ನ ತೋಟದ ಮನೆಗೆ ಒಯ್ದು ಅವರ ಚಂಡವನ್ನು ರುಂಡಾಡಿ ನನ್ನ ಹಾಕುವ ಚಪ್ಪಲಿಗೆ ಹಾರವನ್ನು ಮಾಡಿ ನಮ್ಮೂರ ಬಾಗಿಲಿಗೆ ಅಕ್ಷಿ ಬಾಗಿಲಿಗೆ ತೋರಣ ಕಟ್ಟದಿದ್ದರೆ ಈ ಮನಸ್ಸಿಗೆ ಸಮಾಧಾನ ಇಲ್ಲ ಗೆಳೆಯ, ಸಮಾಧಾನ ಇಲ್ಲ.
ನೋಡು ಹುಲಿಯ, ಆ ಘಾತುಕ ತನ್ನ ತಾಯಿಯ ಗರ್ಭದಲ್ಲಿ ಅಡಿಗೆ ಕುಳಿತರೂ ಸರಿ, ಅವನನ್ನು ಅವನನ್ನು ಹುಡುಕಿ ತಂದು ಸುಮ್ಮನೆ ಬಿಡುವುದಿಲ್ಲ. ಈ ಈ ಸೂರ್ಯ ಮತ್ತು ಹುಲಿಯನ ಜೋಡಿ ಅವನನ್ನು ಸುಮ್ಮನೆ ಬಿಡುವುದಿಲ್ಲ. ರೈತ ರೈತ ಸುಮ್ಮನಿದ್ದರೆ ಸಮೃದ್ಧಿ, ರೈತ ಒಮ್ಮೆ ರೊಚ್ಚಿಗೆದ್ದರೆ ರಣಕಾಳೆ.
ಸ್ನೇಹಿತ, ನನ್ನ ಅಣ್ಣ ಎಲ್ಲಿ?
ನೋಡು ಹುಲಿಯ, ನಾನು ಅವನ ಹುಡುಕಾಟದಲ್ಲಿಯೇ ಇದ್ದೇನೆ. ನೋಡು, ನೀನು ಪಲ್ಲವಿಯನ್ನು ಮನೆಗೆ ಒಯ್ದು ಬಿಟ್ವಾ. ಅಷ್ಟರಲ್ಲಿ ನಿಮ್ಮಣ್ಣ ರಾಮಣ್ಣ ಎಲ್ಲಿದ್ದಾನೆಂದು ನಾನು ಹುಡುಕುತ್ತೇನೆ ಗೆಳೆಯ. ನಾನಿನ್ನು ಬರ್ತೀನಿ.
ಆಯ್ತು ಗೆಳೆಯ, ಹೋಗ್ಬೇಕು. ಪಲ್ಲವಿ, ನಿನಗೆ ಎಷ್ಟು ಸಲ ಹೇಳಬೇಕು ನನ್ನ ಗೆಳೆತನವನ್ನು ಮರೆತು ಬಿಡು ಎಂದು?
ಹುಲಿಯ, ಎಷ್ಟು ಸುಲಭವಾಗಿ ಹೇಳಿಬಿಟ್ಟೆ ನನ್ನ ಮರೆತೆ ಬಿಡು ಅಂತ. ಈ ದೇಹದ ಉಸಿರೇ ನೀನು. ನನ್ನ ರಕ್ತದ ಕಣಕಣದಲ್ಲಿ ನೀನೇ ತುಂಬಿರುವಾಗ ನಿನ್ನ ಮರೆಯೋದಕ್ಕೆ ಹೇಗೆ ಸಾಧ್ಯ?
ಪಲ್ಲವಿ, ಸ್ವಾತಂತ್ರ್ಯ ಸ್ವಾತಂತ್ರ್ಯಗಾರರ ಹೋರಾಟ ಮನೆತನದಲ್ಲಿ ಹುಟ್ಟಿರುವ ಪುಂಡ ಪುರುಷ ನಾನು. ನನ್ನ ತಂದೆ ತಾಯಿ ಹಾಗೆ ಸ್ವಾತಂತ್ರ್ಯದ ಕಳೆಯಲ್ಲಿ ಕಳೆಯುತ್ತಿದ್ದೇನೆ. ನನ್ನ ಜೀವನವನ್ನು ರೈತರಿಗಾಗಿ ಮುಡುಪಾಗಿಟ್ಟಿರುವೇನೆ, ರೂಪಾಗಿಟ್ಟಿರುವೆ.
ಹುಲಿಯ, ನಮ್ಮಿಬ್ಬರ ಪ್ರೀತಿ ಇಂದು ನಿನ್ನೆಯದಲ್ಲ. ಚಿಕ್ಕದಿನಿಂದ ಬೆಳೆದ ಆ ಮೊಳಕೆ ಒಡೆದು ಈಗ ಹೆಮ್ಮರವಾಗಿ ನಿಂತಿದೆ. ಮರಿ ಅಂದ್ರೆ ಮರೆಯೋದಕ್ಕೆ ಹೇಗೆ ಸಾಧ್ಯ? ನಾನು ಬದುಕಿದರೂ ನಿನ್ನ ಜೊತೆ ಬದುಕ್ತೀನಿ, ಸತ್ತರು ನಿನ್ನ ಜೊತೆ ಸಾಯ್ತೀನಿ.
ಸರಿ, ನಿನ್ನಿಷ್ಟದಂತೆ ಆಗಲಿ, ಬಾ ಹೋಗೋಣ.
ಹೋಗೋದ್ಕಿಂತ ಮುಂಚೆ ಅಂದು ಕೊಡಬೇಕಾಗಿದ್ದ ಪ್ರೇಮದ ಕಾಣಿಕೆ ಎಂದು ಕೊಡಬಾರ್ದೆ?
ಖಂಡಿತ ಕೊಡುತ್ತೇನೆ.
ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ.
ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಈ ಮಿಂಚುಗಳಲ್ಲಿ ಸಾರವಿದೆ, ಸಾರದಲ್ಲೇ ಸಂಸಾರವಿದೆ. ಅಂಗುಲಿ
ವಜ್ರದ ಗೋಡೆ ಇರಲಿ, ಸಾವಿರ ಸೈನ್ಯ ಬರಲಿ, ಪ್ರಾಣ ಮಾಂಡಲವೇ ವಿದರವಾಗಿ ಬರಲಿ, ಅದನ್ನೆಲ್ಲ ಮೆಟ್ಟಿ ಕಾಡಿನಲ್ಲಿ ಸಿಂಧೂರು ಇಡುವೆ ಮನದಲ್ಲಿ ಮನಸಾಕ್ಷಿಯಾಗಿ. ಸಂಕೋಚಿಸಬೇಡ, ಸಂಕೋಚಿಸಿದ್ರು ಚಿನ್ನ. ಮನಸ್ಸೆಂಬ ಕಾಶಿದಾರ ಮಾಡಿ ಪ್ರೀತಿ ವಿಶ್ವಾಸ ಎಂಬ ಮಾಂಗಲ್ಯವನ್ನು ತಂದು ಈ ಮೇಗಿಲುವ ಚಪ್ಪರವೇ ಆಕಾಶವೇ ಚಪ್ಪರವಾಗಿರ್ಲಿ, ಹಕ್ಕಿಗಳ ಚಿಲಿಪಿಲಿ ನಾದವೇ ನಮಗೆ ಗಟ್ಟಿ ಮೇಳವಾಗಿರ್ಲಿ. ನಮ್ಮ ಕಥೆಯನ್ನು ಕೇಳಲು ಬಂದದ ಈ ಸಕಲ ಪ್ರೇಮಿಗಳು, ಕಲಾ ರಸಿಕರು ಇವರೇ ನಮಗೆ ಗುರಿಗಳಾಗಲಿ. ಅವರೆಲ್ಲರ ಸಮ್ಮುಖದಲ್ಲಿ ಈ ಹಳ್ಳಿ ಹುಲಿ ಕೊಡುವ ಬೆಳ್ಳಿ ಕಾಲುಂಗುರ, ಹಳ್ಳಿ ಹುಲಿ ಕೊಡುವ ಬೆಳ್ಳಿ ಕಾಲುಂಗುರ.
ಹುಲಿಯ ಚಿಲಿಪಿಲಿಗುಟ್ಟುವ ಹಕ್ಕಿಗಳ ನಾದಮಯ ಇಂಚರ ಪಿಸುಗುಟ್ಟುವ ಈ ಭಾಗ್ಯ ಕಾಣಬೇಕೆಂದು ಇಷ್ಟು ದಿನದಿಂದ ನಾನು ಕಾಣ್ತಾ ಇದ್ದೆ. ನಿಜವಾಗಲೂ ನಾನಿವತ್ತು ಧನ್ಯಳಾದೆ. ಬಣ್ಣದ ಚಿಚ್ಚೆಗಳ ಚಿಟ್ಟೆಗಳ ಈ ವರ್ಣರಂಜಿತ ಝೇಂಕಾರದಲ್ಲಿ ನಿನಗೆ ಏನು ಅನಿಸ್ತಾ ಇಲ್ವೇ?
ಮಧುವಣ ಗೀತೆಯಾಗಿ ಶೃಂಗಾರಗೊಂಡಿರುವ ಈ ಪ್ರಕೃತಿ ಸೌಂದರ್ಯದಲ್ಲಿ ಭಾಸ್ಕರನು ನಿದ್ರೆಯಿಂದ ಎದ್ದು ಬಂದು ನಿಲ್ಲುವಂತ ಈ ದೃಶ್ಯದಲ್ಲಿ ನಿನ್ನ ಮನಸ್ಸಿನ ಭಾವನೆ ಏನಿದೆ ಎಂಬುದನ್ನು ನನಗೆ ಅರ್ಥವಾಗದೇ ಇರುತ್ತದೆ. ಅರ್ಥವಾಗಿದೆ.
ಅರ್ಥವಾದ ಮೇಲೆ ಮತ್ತೆ ತಡಬೇಕೆ ನನ್ನ ರಾಜ? ಪುಷ್ಪವಾಗಿ ಹಾಡುಬಾ ನನ್ನೊಂದಿಗೆ.
ಆಯ್ತು, ಹಾಡು.
ಜಿಗಿ ಜಿಗಿದು ಹಾಡುವೆ ಕನ ಕನವು ನಿನ್ನವೇ, ಜಿಗಿ ಜಿಗಿದು ಹಾಡುವೆ ಕನ ಕನವು ನಿನ್ನವೇ. ಹನಿಗಾಗು ಸಿಂಧೂರ, ನನಗಾಗು ಸರದಾರ, ಸರಸದಲ್ಲಿ ನನ್ನ ಸೇರುವ. ಜಿಗಿ ಜಿಗಿದು ಹಾಡುವೆ ಕನ ಕನವು ನಿನ್ನವೇ.
ಬಳುಕೋ ಕಾವೇರಿ ಕುಳುಕೋ ವೈಯಾರಿ ಹೃದಯ ನಿಂದೇನೆ ದೋಚಿಕೋ. ಹನತೆ ಕಣ್ಣೋಳೆ ಮನವ ಸೆಳೆದೋಳೆ ಅನಿಹಾನಿ ಬಂದು ನಾಚಿಕೋ.
ಮಿಡಿತವೇ ಗೋಪುರ, ಚಿತ್ತ ಸಿಂಹಾಸನ. ಮಿಡಿತವೇ ಗೋಪುರ, ಚಿತ್ತ ಸಿಂಹಾಸನ. ಉಸಿರವೇ ಚಾಮರ, ಬೀಸುವೆ ಭಾಸ್ಕರ, ಅರಸನೇ ನನ್ನ ಆಳುವ. ಲಾ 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 ಲಾ.
ಪಲ್ಲವಿ, ಒಂದು ಕಡೆ ನನ್ನ ಅಣ್ಣನ ಹುಡುಕಾಟದ ಚಿಂತೆ, ಇನ್ನೊಂದು ಕಡೆ ನನ್ನ ಆತ್ಮ ಸ್ನೇಹಿತ ಸೂರ್ಯನ ಚಿಂತೆ.